ಕಾಲಕ್ಕೆ ಈ ಸುಳಾದಿಗಳನ್ನ ರೆಕಾರ್ಡ್ ಮಾಡಿ ಇಡಬೇಕಂತ ಹೇಳಿ ಯೂನಿವರ್ಸಿಟಿಯಲ್ಲಿ ರೆಕಾರ್ಡ್ ಮಾಡ್ಲಿಕ್ಕೆ ಬಹಳ ಪ್ರಯತ್ನ ಮಾಡಿ ರೆಕಾರ್ಡ್ ಮಾಡಿಸಿದ್ದಾರೆ ಪವನ್ ಗುಂಡೂರವರು. ಮತ್ತು
ಒಂದು ನಿಮಿಷ, ಒಂದು ನಿಮಿಷ,
ಈ ತುಂಗಭದ್ರಾ ದಂಡೆ ರಘುನಂದನ
ಒಂದು ನಿಮಿಷ ಇಲ್ಲಿ ನೋಡಿ ಎಲ್ಲರೂ, ಇಲ್ಲಿ ನೋಡ್ರಿ ಮೇಡಮ್, ದಯವಿಟ್ಟು ಇಲ್ಲಿ ನೋಡ್ರಿ.
ರಘುನಂದನ ತೀರ್ಥರ ಆರಾಧನೆ ಐನೂರ ಒಂದನೇದು ಬಹಳ ಐತಿಹಾಸಿಕವಾಗಿ ಆಯಿತು. ಆಗಿನ ಕಾಲಕ್ಕೆ ಶ್ರೀ ರಾಜಗೋಪಾಲಾಚಾರ್ಯ ಅಂತ ಇದ್ರು. ಒಂದು ನೂರ ಒಂದು ಗ್ರಂಥಗಳ ಬಿಡುಗಡೆ ಒಂದು ದೊಡ್ಡ ಸಾಹಸ. ಒಂದು ನೂರ ಒಂದು ಗ್ರಂಥಗಳು ಒಂದೇ ಸಲ ಬಿಡುಗಡೆ ಆಗ್ಬೇಕು. ಅಂತಹ ಬಿಡುಗಡೆ ಕಾರ್ಯಕ್ರಮದಲ್ಲಿ ಹಗಲು ರಾತ್ರಿ ನಿದ್ದೆ ಇರ್ಲಾರ್ದೆ ಅದಕ್ಕೆಲ್ಲ ಬಹಳ ಕಷ್ಟಪಟ್ಟು ಅವನ್ನೆಲ್ಲ ಹೊರಗಡೆ ತರಲಿಕ್ಕೆ ಪ್ರಕಟಣೆ ಮಾಡೋದ್ರಲ್ಲಿ ಆ ಒಂದು ಟೀಮ್ನಲ್ಲಿ ಪವನ್ ಗುಂಡ್ರವ್ರದ್ದು ತುಂಬಾ ಮುಖ್ಯವಾದ ಕೆಲಸ ಇತ್ತು. ಅಂದ್ರೆ ಒಟ್ಟಾರೆಯಾಗಿ ಎಲ್ಲರೂ ಕೂಡ ಸೇವೆ ಮಾಡ್ತಾ ಇದ್ದೀವಿ, ಯಾರು ಇಲ್ಲ ಅಂತಲ್ಲ. ಇಲ್ಲಿ ಮೇಲ್ ಕೂತವರು ಸಾಧಕರು, ಕೆಳಗ್ ಕೂತವರು ಸಾಧಕರು ಅಲ್ಲ ಅಂತಲ್ಲ. ನಮ್ಮ ನಮ್ಮ ಯೋಗ್ಯತೆ ಅನುಸಾರವಾಗಿ ನಮ್ಮ ನಮ್ಮ ದೇವರ ಪ್ರೇರಣೆ ಸಲುವಾಗಿ ನಮ್ಮ ನಮ್ಮ ಸಾಧನೆ ನಡೀತಾ ಇರ್ತದೆ. ಇದು ಸಾಧನೆ ಎಲ್ಲರಿಗೂ ಎಲ್ಲರೂ ಮಾಡ್ತಾ ಇರ್ಬೇಕು. ಎಲ್ಲರೂ ಮಾಡಿದ್ರೆ ಅವರು ಉಪ್ಲಿಯವರು ಹೇಳ್ದಂಗೆ ಒಂದಕ್ಕೊಂದು ಲಿಂಕ್ ಇರ್ಲಾರ್ದೆ ಯಾವುದು ಪರಿಪೂರ್ಣ ಆಗೋದಿಲ್ಲ. ಈಗ ಸದ್ಯಕ್ಕೆ ಐಡೆಂಟಿಫೈ ಆಗಿರೋದೇನು, ದಾಸ ಸಾಹಿತ್ಯದಲ್ಲಿ ಅದರಲ್ಲೂ ಸುಳಾದಿಗಳ ಒಂದು ಪ್ರಕಾರವನ್ನ ಮುನ್ನೆಲೆಗೆ ತಂದು ಅದರ ಪ್ರಚಾರಕ್ಕೆ ಶ್ರಮ ಶ್ರಮಿಸಿರ್ತಕ್ಕಂತಹ ಸಾಧಕರಲ್ಲಿ ಕೆಲವೊಬ್ಬರನ್ನ ನಾವು ಇಲ್ಲಿ ಐಡೆಂಟಿಫೈ ಮಾಡ್ತಾ ಇದ್ದೀವಿ. ಮತ್ತು ತೊಂಬತ್ತರ ದಶಕದಿಂದ ಈಚೆಗೆ, ಅಂದ್ರೆ ಒಂದು ರೀತಿ ಆಧುನಿಕ ಕಾಲ ಅನ್ನೋಣ, ಯಾಕಂದ್ರೆ ತೊಂಬತ್ತರ ದಶಕದಿಂದಲೇ ಇಲ್ಲಿ ಕಾನ್ವೆಂಟ್ ಸ್ಕೂಲ್ಗಳು, ಇಂಗ್ಲಿಷ್ ಮೀಡಿಯಂ ಸ್ಕೂಲ್ಗಳೆಲ್ಲ ಸ್ಟಾರ್ಟ್ ಆದವು. ಅಂತಹದ್ರಲ್ಲೂ ಕೂಡ ಪವನ್ ಗುಂಡೂರವ್ರದ್ದು ಅವ್ರದ್ದು ಇನ್ನೂ ಬಹಳ ಅದ ಹೇಳಲಿಕ್ಕೆ.
ನಾನು ಎರಡು ನಿಮಿಷ ಎರಡು ನಿಮಿಷ ಮಾತಾಡಿ.
ಹಂಗಾಗಿ ಹೇಳಲಿಕ್ಕೂ ಬಹಳ ಅದ, ಅವ್ರಿಗೆ ಇನ್ನೂ ಆಯುಷ್ಯನೂ ಬಹಳ ಅದ ಪವನ್ ಗುಂಡೂರವರಿಗೆ.
ಅಂದ್ರೆ ಮಾತು ಬರೋದಿಲ್ಲ. ಶ್ರೀ ಗುರುಭ್ಯೋ ನಮಃ. ವೆಂಕಟೇಶ ಶಿವಶಂಕರಾಚಾರ್ಯ ಶ್ರೀ ಗುರುಪಾದ್ಮಾದಿ ಪೂಜಿತ ಶ್ರೀಮದ್ ಭಗವತಿ ಶಿಷ್ಯ ಶ್ರೀ ಭಾರತಿ ಭೂಷಿತ. ಇವತ್ತು ಜಗನ್ನಾಥದಾಸರ ಸನ್ನಿಧಾನದಲ್ಲಿ ನಾವೆಲ್ಲರೂ ಸೇರಿದ್ದೀವಿ. ಇದು ಪೂರ್ವ ಜನ್ಮದ ಸುಕೃತ ಅಂತ ಭಾವಿಸ್ಕೊಳ್ಳೋದು. ಭಾರತಿ ಸ್ವಾಗತ ಮಾಡಬೇಕಾದ್ರೆ ತ್ರಿವೇಣಿ ಬಾಯಿ ಅವರ ಹತ್ರ ಕೇಳಿದೆ, ಎರಡು ಸಾವಿರನೇ ಇಸ್ವಿಲಿ ಭಾರತಿ ಎಷ್ಟು ವರ್ಷದ ಗೊತ್ತಿಲ್ಲ, ಸುಳಾದಿ ಇವತ್ತು ಇಲ್ಲಿ ಕರ್ಕೊಂಡು ಬಂದಿದೆ. ಆದರೆ ಪ್ರಾಣೇಶ್ವರ್ ಅವರು ಅವರ ತಾಯಿಯನ್ನು ನೆನೆಸ್ಕೊಂಡ್ರು. ನಾನು ಕೂಡ ನನಗೂ ಕೂಡ ನೆನಪಾಯ್ತು. ಯಾಕೆಂದ್ರೆ ಎರಡು ಸಾವಿರನೇ ಇಸ್ವಿಲಿ ಆನೆಗುಂದಿಯಲ್ಲಿ ನವೃಂದಾವನದಲ್ಲಿ ನರಸಿಂಹಾಚಾರ್ ಆಶ್ರಿತ್ ದಂಪತಿಗಳು ತ್ರಿವೇಣಿ ಬಾಯಿಯವರು ಆನೆಗುಂದಿ ಮಠದಲ್ಲಿ ಮೂರು ದಿನ ಇದ್ದು ಸುಮಾರು ಎರಡ್ನೂರು ಸುಳಾದಿಗಳನ್ನ ರೆಕಾರ್ಡ್ ಮಾಡಿದರು.
ಹಂಪಿ ವಿಶ್ವವಿದ್ಯಾಲಯದಲ್ಲಿ ಆಗ ನಮ್ಮ ಗುರುಗಳಾಗಿದ್ದಂತಹ ನಾವಡ ಸರ್ ಅವರು, ನಾವು ಸ್ವಲ್ಪ ಸುಳಾದಿ ಬಗ್ಗೆ ಹೇಳ್ತಿದ್ದೆ, ಇದನ್ನು ರೆಕಾರ್ಡ್ ಮಾಡ್ಬೋದಲ್ಲ, ಯಾರು ಹೇಳ್ತಾರೆ, ತ್ರಿವೇಣಿ ಬಾವಿ ಇದ್ದಾರೆ ಅಂತಂದು. ಅವಾಗಿನ ಜಸ್ಟ್ ಹೊಸದು, ನಾವೆಲ್ಲ ವಿದ್ಯಾರ್ಥಿಗಳು. ಹಂಪಿ ವಿಶ್ವವಿದ್ಯಾಲಯದವರು ಒಂದು ಟೇಪ್ ರೆಕಾರ್ಡ್ ಕ್ಯಾಸೆಟ್ ಕೊಟ್ಟರು, ಸುಮಾರು ಇಪ್ಪತ್ತೈದು ಕ್ಯಾಸೆಟ್ಗಳು. ಈಗಿನ ನಿಮ್ದೆಲ್ಲ ಭಾಳ ಫಾಸ್ಟ್ ಇದ್ರಿ ಕಾಲ ಇದು, ಇಪ್ಪತ್ತು ವರ್ಷದ ಸುದ್ದಿನ ಹೇಳ್ತಿರೋದು. ಇಪ್ಪತ್ತೈದು ಕ್ಯಾಸೆಟ್ಗಳನ್ನು ರೆಕಾರ್ಡ್ ಮಾಡಿ ಹಂಪಿ ವಿಶ್ವವಿದ್ಯಾಲಯದ ಇವತ್ತಿಗೂ ಕೂಡ ಸಿಗ್ತವೆ ನಿಮ್ಗೆ ಹೋದ್ರೆ. ಅದಾದ್ಮೇಲೆ ನಮಗೂ ಮತ್ತು ನರಸಿಂಹಾಚಾರ್ಯ ಆಶ್ರಿತ ಅವ್ರ ಕುಟುಂಬಕ್ಕೂ ಒಂದು ಮೊದಲಿಂದ ಬಾಂಧವ್ಯ ಇತ್ತು. ನಮ್ಮಪ್ಪ ಮತ್ತು ಅವರು ಫ್ರೆಂಡ್ಸ್ ಇಲ್ಲೇ ಮಾನ್ವಿಲಿ ವಿಲೇಜ್ ಅಕೌಂಟೆಂಟ್ ಕೆಲಸ ಮಾಡ್ಬೇಕಾದಾಗ ಇದ್ದರು. ಅದರ ಹಿನ್ನೆಲೆಯಲ್ಲಿ ನವವೃಂದಾವನದಲ್ಲಿ ಅವ್ರದ್ದು ರೆಕಾರ್ಡ್ ಮಾಡಬೇಕಾದಾಗ ನಾನು ಬೆಳಗ್ಗೆ ಬಂದು ಸಂಜೆಗೆ ಹೋಗ್ತಿದ್ದೆ ಮಠದಾಗ ಊಟ ಮಾಡಿ. ನಮ್ಮ ತಾಯಿಗೆ ಅನಾರೋಗ್ಯ ಇತ್ತು. ಹಾಸ್ಪಿಟ್ಲಲ್ಲಿ ಆಸ್ಪತ್ರೆಯಲ್ಲಿ ಆಕೆಗೆ ಬ್ಲಡ್ ಹಚ್ಚಿ ಬಂದು ನಾನು ಸುಳಾದಿ ರೆಕಾರ್ಡ್ ಮಾಡ್ಕೊಂಡು ನಾವು ಹೇಳ್ತಿದ್ದೆ, ಇಲ್ಲ ನಾನು ರೆಕಾರ್ಡಿಂಗ್ ಮಾಡ್ತೀನಿ, ನೀವು ಹೋಗ್ಬಿಡು ಮೊದಲು ಅಂತ, ದಾಸರ ಕೆಲಸ ಹೋಗ್ಬಿಡು ಅಂತ. ಆ ರೀತಿ ದಾಸರ ಸೇವೆಯನ್ನ ಆ ತ್ರಿವೇಣಿ ಬಾಯಿಯವರು ಮಾಡ್ತಿದ್ರು. ಅಲ್ಲಿಂದ ಅವ್ರ ಜೊತೆ ಎಲ್ಲೆಲ್ಲಿ ತಿರುಗಾಡಿದ್ವಿ ಅಂದ್ರೆ ಧರ್ಮಸ್ಥಳ ಹೋಗಿ ಬಂದ್ವಿ. ಧರ್ಮಸ್ಥಳದಲ್ಲಿ ಸುಳಾದಿ ಪಾರಾಯಣ ಮಾಡಿದ್ರು. ಅಲ್ಲಿ ವೀರೇಂದ್ರ ಹೆಗ್ಗಡೆ ಅವರ ನೇತೃತ್ವದಲ್ಲಿ ಹಂಪಿ ವಿಶ್ವವಿದ್ಯಾಲಯ, ಟಿ ಟಿ ಡಿ ದಾಸಾಹಿತ್ಯ ಪ್ರಾಜೆಕ್ಟ್ ಮತ್ತು ಮಂತ್ರಾಲಯ ರಾಘವೇಂದ್ರ ಸ್ವಾಮಿ ಮಠದ ಮೂರು ಸಂಸ್ಥೆಗಳು ರಾಷ್ಟ್ರೀಯ ಸಮ್ಮೇಳನ, ದಾಸಾಹಿತ್ಯ ರಾಷ್ಟ್ರೀಯ ಸಮ್ಮೇಳನ ಮಾಡಿದ್ರು. ಅದರಲ್ಲಿ ಸುಳಾದಿ ಪಾರಾಯಣವನ್ನು ತ್ರಿವೇಣಿ ಬಾಯಿಯವರು ಮಾಡಿದ್ರು. ಆ ಭಾಗದಲ್ಲಿ, ಧರ್ಮಸ್ಥಳ ಭಾಗದಲ್ಲಿ ಸುಳಾದಿ ಬಂದು ಗೊತ್ತಿದ್ದಿಲ್ಲ. ಅದಾದ್ಮೇಲೆ ಉಡುಪಿಗೆ ಹೋದ್ವಿ, ಉಡುಪಿಯಲ್ಲಿ ಪಾರಾಯಣ ಆಯ್ತು, ಈ ಮಂತ್ರಾಲಯದಲ್ಲಿ ಪಾರಾಯಣ ಆಯ್ತು. ಹೀಗೆ ಮತ್ತು ನವಲಿಲಿ ಒಂದು ವಾರಗಳ ಕಾಲ ಪ್ರತಿನಿತ್ಯ ಅಲ್ಲಿ ಬಂದಿರತಕ್ಕಂಥ ಭಕ್ತರಿಗೆ ಭಾಗವತ ಸಪ್ತಾಹ ಇದ್ದಾಗ ಬೆಳಗ್ಗೆ ಮತ್ತು ಸಂಜೆಗೆ ಈ ಅಭಿನವ ಪ್ರಾಣೇಶ್ವರ ಸುಳಾದಿಗಳನ್ನ ಪ್ರಿಂಟ್ ಮಾಡಿಸಿದ್ವಿ. ಸಣ್ಣದೊಂದು ಒಂದು ಐದು ಸುಳಾದಿಗಳ ಪ್ರಿಂಟ್ ಮಾಡಿದಾಗ ಅದನ್ನ ಪರಮಪೂಜ್ಯ ಸುವಿದ್ಯೇಂದ್ರ ತೀರ್ಥರ ಒಂದು ಸಾನ್ನಿಧ್ಯದಲ್ಲಿ ಒಂದು ವಾರಗಳ ಕಾಲ ಭಾಗವತ ನಡೀತು. ಅಲ್ಲಿ ತ್ರಿವೇಣಿ ಬಾಯಿಯವರು ಒಂದು ವಾರ ಇದ್ದು ನಮಗೆ ಭಾಗವ ಇದು ಸುಳಾದಿಯ ಒಂದು ಸಿಹಿಯನ್ನ ಎಲ್ಲರಿಗೂ ಗುಣಪಡಿಸಿದ್ರು. ಇಲ್ಲಿ ಅವರು ಪ್ರಾಣೇಶ್ ಹೇಳಿದ್ರು ಸಾಧಕರಂತ, ನಾವೇನು ಸಾಧಕರಲ್ಲ, ಸಾಧನೆ ಬಹಳ ದೂರದ ಸಾಧನ ಶರೀರವಿದು ನೀದೈದಿ ಕೊಟ್ಟದ್ದು ಸಾಧಾರಣವಲ್ಲ ಸಾಧು ಪ್ರಿಯನೇ. ನಾವೆಲ್ಲ ಏನ್ ನಂಬಿದಂದ್ರೆ, ನಾನು ತಮ್ಮಲ್ಲೆಲ್ಲ ಕೇಳ್ಕೊಳ್ಳೋದೇನೆಂದ್ರೆ ಸುಳಾದಿ ಅನ್ನುವಂಥ ಪ್ರಕಾರವನ್ನ ಈಗ ನಾನೇನು ಸೋದರಿಯರು ಎಲ್ಲ ಹೇಳ್ಕೊಡ್ತಿದ್ದಾರೆ, ದಯವಿಟ್ಟು ಕಲೀರಿ. ಇದು ಆಧುನಿಕ ಕಾಲ, ನಮಗೆ ಮನಸ್ಸನ್ನ ಕೆರಳಿಸುವಂತಹ ಮಾಧ್ಯಮಗಳು ನೂರಾರಿವೆ, ಮನಸ್ಸನ್ನು ಅರಳಿಸುವಂತಹ ಮಾಧ್ಯಮಗಳು ಇರೋದು ಕೆಲವೇ. ನಮಗೆ ಧರ್ಮ ಇದೆ, ಆಧ್ಯಾತ್ಮ ಇದೆ, ಮತ್ತು ಜಗನ್ನಾಥದಾಸರಂತ ಮಹಾನ್ ತಪಸ್ವಿಗಳು ಕೊಟ್ಟಂತಹ ಹರಿಕಥಾಮೃತಸಾರ ಇದೆ. ಕೇವಲ ಪಾರಾಯಣದ ಮುಖಾಂತರನೇ ತಮ್ಮ ಇಡೀ ಬದುಕನ್ನಲ್ಲದೆ ನಮ್ಮಂತರನ್ನ ಸಾವಿರಾರು ಜನ ಮಂದರನ್ನ ಉದ್ಧಾರ ಉದ್ಧಾರ ಮಾಡಿದಂಥ ಸಿರವಾರ ಮುತ್ಯ, ಸುಳಾದಿ ಕುಪ್ಪೇರಾಯರು, ಮಚ್ಚೆ ಶ್ರೀನಿವಾಸರಾಯರು, ಇವರೆಲ್ಲರ ಪುಣ್ಯದ ಫಲವನ್ನ ನಾವಿವತ್ತು ಊಟ ಮಾಡ್ತಿದ್ದೀವಿ. ಸುಳಾದಿ ಕುಪ್ಪೇರಾಯರು ಹಾಕಿದ ಒಂದು ಬೀಜ ಇವತ್ತು ಅಭಿನವ ಸುಳಾದಿ ಕೇಂದ್ರವಾಗಿ ಹೆಮ್ಮರವಾಗಿ ಬೆಳೆದಿದೆ. ಇಲ್ಲಿ ಹಿರಿಯರಿದ್ದಾರೆ, ಜಯಲಕ್ಷ್ಮಿ ಮಂಗಳಮೂರ್ತಿ ಅವರೆಲ್ಲ. ನಾವೆಲ್ಲ ರಾಯಚೂರಿಗೆ ಓದ್ಲಕ್ಕೆ ಹೋದಾಗ ನಮ್ಮನ್ನೆಲ್ಲ ಮಾರ್ಗದರ್ಶನ ಮಾಡಿದವರು. ಅವರು ಬಹಳ ದೊಡ್ಡವರಿದ್ದಾರೆ. ಚಿಕ್ಕಲ್ಪುರಿ ಜಗನ್ನಾಥ ದಾಸ್ ಇದ್ದಾರೆ ಮತ್ತು ಚಿಕ್ಕಲ್ಪರಿವಿಯ ಇನ್ನೊಬ್ಬರು ದಾಸರಿದ್ದಾರೆ. ಇವರೆಲ್ಲರ ಎದುರಿಗೆ ನಾವು ಕೂಡ್ಬೇಕಂದ್ರೆ ಸ್ವಲ್ಪ ಮುಜುಗರ ಅನಿಸ್ತದೆ. ಏನೋ ರಾಯರ ಅನುಗ್ರಹ, ನಮ್ಮ ಭೋಗಾಪುರೇಶ್ವರನ ಅನುಗ್ರಹ, ದಾಸರಾಯರ ಅನುಗ್ರಹದ ಫಲವಾಗಿ ನಿಮ್ಮ ನಡುವೆ ಸುಮ್ಮನೆ ಕುಳಿತುಕೊಂಡು ಒಂದು ನಾಲ್ಕು ಸುಳಾದಿಗಳನ್ನು ಪಾರಾಯಣ ಮಾಡ್ಲಿಕ್ಕೆ ಬಂದಿದ್ದೆ. ಆದರೆ ಪ್ರಾಣೇಶ್ ಮತ್ತು ತ್ರಿವೇಣಿ ಬಾಯಿ ಒತ್ತಾಯ ಮಾಡಿ ಇಲ್ಲಿ ಕೂಡಿಸಿದ್ರು. ಇದೆಲ್ಲ ನನಗೆಲ್ಲ ಭೋಗಾಪುರೇಶ್ವರಿಗೆ ಸಲ್ಲಬೇಕಾದದ್ದು, ಆತ ಕೊಟ್ಟದ್ದಿದು. ಅದಕ್ಕೆ ಗೋಪಾಲದಾಸರೊಂದು ಮಾತನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಫಲಬೇಡಿ ಸೇವೆ ಮಾಡುವ ದಾಸ ನಾನಲ್ಲ, ಫಲಬೇಡಿ ಸೇವೆ ಮಾಡುವ ದಾಸ ನಾನಲ್ಲ, ಫಲಕ್ಕೆ ಸೇವೆ ಸ್ವೀಕರಿಪ ಸ್ವಾಮಿ ನೀನಲ್ಲ. ಇದು ನಮ್ಮ ಜೀವನ ತತ್ವ. ಆದರೆ ನಾವು ಉದ್ಧಾರ ಆದೇವೆ ಅಂತ ನನ್ನ ನಮಸ್ಕಾರ.
ಶ್ರೀ ಪವನ್ ಗುಂಡೂರ್ ಇವರಿಗೆ ಅಭಿನಂದನೆಗಳು. ಇನ್ನೂ ಮೂರು ಸಾಧಕರು ಕಾರ್ಯನಿಮಿತ್ತ ಬಂದಿಲ್ಲ. ಕಂಪ್ಲಿ ಶ್ರೀ ಪ್ರಸನ್ನ ವೈದ್ಯರು ಅವರು ಬರಬೇಕಾಗಿತ್ತು. ಆಮೇಲೆ ಇದಕ್ಕೆಲ್ಲ ಮುಖ್ಯ ಕಾರಣೀಭೂತರಾಗಿರ್ತಕ್ಕಂಥ ಲಿಂಗಸೂರು ಶ್ರೀ ವರದೇಂದ್ರ ವಂಶಸ್ಥರು ಮತ್ತು ಅರ್ಚಕರು ಶ್ರೀ ಚಂದ್ರಕಾಂತ್ ದಾಸ್ ಅವರು ಬರಬೇಕಾಗಿತ್ತು. ಅಲ್ಲಿ ಏನೋ ಒಂದು ನೈವೇದ್ಯ ಕಾರ್ಯಕ್ರಮ ಇದ್ದಕ್ಕೆ ಅವರು ಬಂದಿಲ್ಲ. ಮತ್ತು ಶ್ರೀ ಸುರೇಶ್ ಕುಲಕರ್ಣಿ ರಾಯಚೂರು ಅವರು, ಅವರು ಮೊನ್ನೆ ಅಧಿಕ ಮಾಸದಲ್ಲಿ ಮೂವತ್ಮೂರು ದಿವಸ ಮೂವತ್ಮೂರು ಸಂಗೀತ ಕಾರ್ಯಕ್ರಮ ಇಟ್ಟು ಪ್ರತಿ ದಿವಸ ದಾಸ ಸಾಹಿತ್ಯದ ಸೇವೆ ಮಾಡಿದ್ರು.
ಕಾರ್ಯಕ್ರಮ
ತುಂಬಾ ಅವ್ರದ್ದು ಒಂದು ರೀತಿಯ ಸಾಧನೆ.
ಸುಳಾದಿ ಪಾರಾಯಣ.
ಅವರು ಬರಬೇಕಾಗಿತ್ತು, ಅವರು ಮೂರು ಜನ ಬಂದಿಲ್ಲ. ಈ ಮೂರು ಜನರಿಗೂ ಕೂಡ ತಮ್ಮೆಲ್ಲರ ಈ ಒಂದು ಸಭೆಯ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ, ಕೊನೆಯದಾಗಿ ಅಧ್ಯಕ್ಷೀಯ ಭಾಷಣ ಮತ್ತು ಆಚಾರ್ಯ ಉಪನ್ಯಾಸಕ್ಕಿಂತ ಮುಂಚೆ ಕೊನೆಯದಾಗಿ ನಮಗೆಲ್ಲ ಹಿರಿಯರಾಗಿರ್ತಕ್ಕಂಥ ಶ್ರೀ ಚಿಕ್ಕಲ್ಪರಿ ಜಗನ್ನಾಥ ದಾಸರು ದಯವಿಟ್ಟು ಬರಬೇಕು. ಚಿಕ್ಕಲ್ಪರಿ ಜಗನ್ನಾಥ ದಾಸರ ಬಗ್ಗೆನೂ ನಾನು ಜಾಸ್ತಿ ಹೇಳಿಕ್ ಬರಂಗಿಲ್ಲ, ಯಾಕಂದ್ರೆ ಹೊಸಬರಿದ್ರೆ ಹೇಳ್ಬೋದು. ಚಿಕ್ಕಲ್ಪರಿ ಜಗನ್ನಾಥ ದಾಸರು ವಿಜಯದಾಸರ ಅಂತರಂಗದ ಭಕ್ತರು, ಇವತ್ತಿಗೂ ಕೂಡ ಪ್ರತಿನಿತ್ಯ ಸಾಧನೆ ಮಾಡ್ತಾ ಇರೋರು. ಇವರ ತಂದೆ ಮೇಲ್ಗಿರಿ ದಾಸರು. ಮೇಲ್ಗಿರಿ ದಾಸರು ಯಾರಂದ್ರೆ ಸುಳಾದಿ ಕುಪ್ಪೇರಾಯರು ಗೌರವ ಕೊಡ್ತಿದ್ರು ಇವ್ರ ತಂದೆಯವರಿಗೆ, ಮೇಲ್ಗಿರಿ ದಾಸರು. ಮೇಲ್ಗಿರಿ ದಾಸರು ಸುಳಾದಿಗಳು ನಮ್ಗೆ ಕೇಳೋ ಭಾಗ್ಯ ನಮಗಿಲ್ಲ. ಆದ್ರೂ ಕೂಡ ನಮ್ಮ ಜಗನ್ನಾಥ ದಾಸರ ಮೊಟ್ಟ ಮೊದಲ ಬಾರಿಗೆ ಧ್ವನಿ ಮುದ್ರಣ ಕಾರ್ಯಕ್ರಮ ಆನೆಗುಂದಿಯಲ್ಲಿ ಆಯ್ತು ಅಮ್ಮಂದು. ಅದರ ನಂತರವಾಗಿ ಅತ್ಯಂತ ಆಧುನಿಕ ಅಂದ್ರೆ ಫಿಲ್ಮ್ ಸ್ಟುಡಿಯೋದಲ್ಲಿ ರೆಕಾರ್ಡಿಂಗ್ ಆಗುತ್ತಲ್ಲ ಆ ರೀತಿ ರೆಕಾರ್ಡಿಂಗ್ ದೆಲ್ಲಿಯಲ್ಲಿ ಆಯ್ತು, ನವದೆಹಲಿ. ಅಲ್ಲಿ ಒಬ್ರು ನೀಲಾದೇವಿ ಅಂತ ಹೇಳಿ ಬೆಂಗಳೂರವರು ಚಿಕ್ಕಲ್ಪರಿ ಜಗನ್ನಾಥ ದಾಸರು ಫ್ಲೈಟ್ ಅಲ್ಲಿ ಕರ್ಸ್ಕೊಂಡಿದ್ರು ಆಗಿನ ಕಾಲಕ್ಕೆ. ಸುಳಾದಿಗಳ ಮರ್ಯಾದೆ, ಸುಳಾದಿಗಳ ಒಂದು ಬೆಲೆ ಗೊತ್ತಿರೋರಿಗೆ ಗೊತ್ತು. ಜಗನ್ನಾಥ ದಾಸರು ಮತ್ತು ಅಮ್ಮನ ಕರೆಸಿ ಫಿಲ್ಮ್ ಸ್ಟುಡಿಯೋದಲ್ಲಿ ರೆಕಾರ್ಡಿಂಗ್, ನಾವು ಹೋಗಿ ಒಳಗೆ ಹುಚ್ಚು ನಿಂತಂಗೆ ನಿಂತುಬಿಟ್ಟಿದ್ದೆ ನಾ ರೆಕಾರ್ಡಿಂಗ್ ರೂಮ್ನಾಗ, ಆ ರೆಕಾರ್ಡಿಂಗ್ ಯಾವ ರೀತಿ ಇರ್ತದೆ ಅಂತ ಹೇಳಿ. ಆದ್ರೂ ಜಗನ್ನಾಥ ದಾಸರು ಎಷ್ಟು ಮಗುವಿನಂತ ಮನಸ್ಸಂದ್ರೆ, ಅಮ್ಮ ಆಕಿ She is mechanical. ಅಪ್ಪ ಹೇಳಂದ್ರೆ ಹೇಳ್ಬಿಡ್ತಾರೆ, ಇಪ್ಪತ್ತು ಸುಳಾದಿ ಇಪ್ಪತ್ತು ಸುಳಾದಿ ಅಂದ್ಬಿಡ್ತಾಳೆ ಅಮ್ಮ. ಜಗನ್ನಾಥ ಸಂಘನ ಭಾವದಿಂದ ಅನ್ಬೇಕಾದ್ರೆ ಆ ರೆಕಾರ್ಡಿಂಗ್ ಸ್ಟುಡಿಯೋನಲ್ಲಿ ಕಣ್ಣೀರು ಹಾಕಿದ್ರು ಆ ಸುಳಾದಿ ಅಂತ. ಅಷ್ಟು ನೈಜವಾದ ಒಂದು ಆಸ್ಥೆ, ನೈಜವಾದ ಡೆಡಿಕೇಶನ್ ಸುಳಾದಿ ಅನ್ ಅನ್ಲಿಕ್ಕೆ. ಆ ಒಂದು ಅವರು ರೆಕಾರ್ಡಿಂಗ್ ಸ್ಟುಡಿಯೋದ ನೈ ನೈ ಆಪ್ ಜರ ಸಂಭಾಲ್ಕೆ ಗಾವ ಅಂತ ಹೇಳಿದ್ರೆ ಅಮ್ಮ ಇಪ್ಪತ್ತಂದ್ರೆ ಇವರು ನಲವತ್ತು ಸುಳಾದಿ ಅಂದಿದ್ರು ಅವತ್ತು. ಆ ಒಂದು ಮಧುರ ಧ್ವನಿ ನಾನು ನಮ್ಮ ಅಮ್ಮಗೆ ಹೇಳ್ತಿರ್ತೀನಿ, ನನ್ನ ಮಗ ಅಮ್ಮಗೆ ಅನ್ಬಾರ್ದು, ಆದ್ರೂ ಅಮ್ಮ ಅಂತಿರ್ತೀನಿ, ಅಮ್ಮ ನಿನಕ್ಕಿಂತ ಸುಳಾದಿ ಅನ್ನೋರು ಬಹಳ ಮಂದಿ ಇದ್ದಾರೆ ಅಂತ ಹೇಳ್ತಿರ್ತೀನಿ ನಾನು. ಅದು ಏನೋ ಆಕಿಗೆ ಹಿರಿಯರ ಅನುಗ್ರಹ ಅದ, ಆಕೆ ಎಲ್ಲ ಕಡೆ ಶೈನ್ ಆಗ್ಲಿಕ್ಕತ್ತಾಳ ನಮ್ಮಮ್ಮ ಅಷ್ಟೇ. ಅಮ್ಮನಕ್ಕಿಂತ ಸಾಧಕರು ಬಹಳ ಮಂದಿದ್ದಾರೆ, ಇವತ್ತು ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ. ಅದರಲ್ಲಿ ನಮಗೆಲ್ಲ ಹಿರಿಯರು ಚಿಕ್ಕಪುರಿ ಜಗನ್ನಾಥದಾಸರು ಎಲ್ಲಾ ಕಡೆನೂ ನಮಗೆಲ್ಲ ಸಪೋರ್ಟ್ ಮಾಡಿ ನಮಗೆಲ್ಲ ಮಾರ್ಗದರ್ಶನ ಮಾಡಿ ಮಾಡ್ತಾ ಇರ್ತಾರೆ. ಇದು ನಿಜವಾಗ್ಲೂ ನಮ್ಮ ಪುಣ್ಯ. ಚಿಕ್ಕಪುರಿ ಜಗನ್ನಾಥದಾಸರಿಗೆ ಮಾನ್ವಿಯಲ್ಲಿ ಒಂದು ಮಾಡ್ತಾ ಇರೋದು ನಮ್ಮ ಪುಣ್ಯ. ಹಂಗಾಗಿ ಎಲ್ಲರ ಪರವಾಗಿ ಜಗನ್ನಾಥದಾಸರ ಗುರು ಅಂತರ್ಗತ ಶ್ರೀ ವಿಜಯದಾಸ ಗುರು ಅಂತರ್ಗತ ಈ ಗೌರವ ಅರ್ಪಣೆ ಸಲ್ಲಿಸ್ತಾ ಇದ್ದೀನಿ. ಅಜ್ಞಾನತಿಮಿರಚ್ಛೇದಂ ಬುದ್ಧಿ ಸಂಪತ್ಪ್ರದಾಯಕಂ ವಿಜ್ಞಾನಗಣಂ ಶಾಂತಂ ವಿದ್ಯಾರ್ಥಿ.
ಒಂದು ನಿಮಿಷ ಎಲ್ಲ ಇಲ್ಲಿ ನೋಡಿ. ಅಮ್ಮ, ಸ್ವಲ್ಪ ಹಿಂದೆ ಸರಿ, ಸ್ವಲ್ಪ ಹಿಂದೆ ಸರಿ.